ಇಲ್ರಿ, ಈಗ ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡೇನು. ಆನಂತರ ಈಗ ಒಂದು ನಿಮ್ಗೆ ರೆಸಿಪಿ ಅಂದ್ರೆ ನಾವು ಚುನ್ಮರಿ, ಸಪ್ಪನ್ ಚುನ್ಮರಿ ಇರ್ತಾವಲ್ರಿ, ಅಂದ್ರೆ ನಾವು ಪಳ್ ಚುನ್ಮರಿ ಅಂತ ಹೇಳ್ತೇವೆ ರೀ. ಆ ಚುನ್ಮರಿ ಆಮೇಲೆ ಒಂದು ಸ್ವಲ್ಪ ಬ್ರೆಡ್ ಹಾಕಿ, ತೋಸಿ ಚುನ್ಮರಿ ಇವನ್ನ ಹಾಕಿ ಏನು ಮಾಡಿರಿ, ಫುಲ್ ಎಣ್ಣೆ ಅಂದ್ರೆ ಶೇಂಗಾ ಕಾಳು, ಜೀರಿಗೆ, ಸಾಸ್ವೆ ಹಾಕಿ ಫಸ್ಟ್ ನಾವು ಮೆಣಸಿನ್ಕಾಯಿ ಹಾಕಿ ಎಲ್ಲ ಹೆಂಗೆ ಇದಾಗತ್ತೆ ನೋಡಿರಿ. ಅಷ್ಟು ಹಸಿ ವಾಸನೆ ಹೋಗುವಂಗೆ ಫ್ರೈ ಮಾಡ್ಕೊಂಡ್ರಿ. ಆಮೇಲೆ ಈರುಳ್ಳಿ ಹಾಕೋನು. ಶೇಂಗಾ ಕಾಳು ಹೊತ್ತಬೇಡ್ರಿ, ಹೊತ್ತಬೇಡ್ರಿ, ಮನ್ಯಾಗ ಯಜಮಾನ್ರು ಬೈತಾರು, ಏನು ಮಾಡ್ತಿದ್ದೆ ಹೊತ್ತು ಹಂಗೆ ಅಂಥೇಳಿ. ಆನಂತರ ಉಳ್ಳಾಗಡ್ಡಿ ಹಾಕೋನು. ಉಳ್ಳಾಗಡ್ಡಿ ಹಾಕಿ ಅರಿಶಿನ, ಆನಂತರ ರೀ ಒಂದು ಸ್ವಲ್ಪ ಇವ್ರ ಅಪ್ಪನ ಕರಿಯತನಲ್ರಿ ಅಜ್ಜಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಇವತ್ತು ಇಲೆಕ್ಷನ್ ಅಲ್ರಿ. ರೀ ಸಕ್ರೆ ಕೊಡ್ರಿ ಒಂದ್ ಸ್ವಲ್ಪ. ಸಕ್ರೆ ಎಲ್ಲಿ ಇಟ್ಟಿರಿ ನೋಡಿ, ಮೊನ್ನೆ ನಾನು ಇದು ಮಾಡಲಿಲ್ಲ. ಸಕ್ರೆ ಡಬ್ಬಿ ಎಲ್ಲಿ ಇಟ್ರಿ ಅವತ್ತು? ಹ್ಞೂ, ಸ್ವಲ್ಪ ಕೊಡ್ಲಾ ಪ್ಲೀಸ್, ಬೇಡ್ರಿ. ಇವತ್ತು ಓಟ ಇದ್ರ ಸಂಬಂಧ ಅಂದ್ರೆ ಎಲೆಕ್ಷನ್ ಸಂಬಂಧ ಅಜ್ಜಿ ಬಂದಾರ ಊರಿಗೆ, ಮತ್ತು ವಾಪಸ್ ಊರಿಗೆ ಹೊಂಟಾರ್ರಿ. ರೆಡಿ ಆಗ್ಯಾರ ಈಗ 8 ಗಂಟೆ ಹಂಗೆ ರೆಡಿ ಆಗ್ಯಾರ ರೀ. ಅವ್ರ ಸಂಬಂಧ ನಾಷ್ಟ ಮಾಡತ್ತಾನ ಈಗ. ಅವ್ರಷ್ಟೇ ಅಲ್ಲ, ನಮ್ಮ ಸಂಬಂಧ ಮಾಡತ್ತೀವಿ ನಾವು. ತಿಂದಾರ ಓಟ್ ಹಾಕಕ್ಕೆ ಹೋಕ್ಕೇವ್ರಿ. ನೀವು ಕೂಡ ತಪ್ಪದೇ ಮತವನ್ನು ಚಲಾಯಿಸ್ರಿ. ಆದ್ರೆ ಎಲ್ಲರೂ ಹೆಂಗ್ ಇದ್ದಾರ ಬಿಟ್ಬಿಟ್ಟು ಊರ ಅವ್ರ ರೀ ರೀ ಹೆಂಗ್ ಇದ್ದಾರ ಬಿಟ್ಬಿಟ್ಟು ಊರು ಊರು ಅಡ್ಡಾಡ್ತಾರ. ಹಾಂ, ಆದ್ರೆ ಅಜ್ಜಿ ಇಲ್ಲಿಂದ ಓಟ್ ಹಾಕಕ್ಕೆ ಕೊಟ್ಟಾರ ನೋಡ್ರಿ. ಈಗ ಇದಕ್ಕೆ ಲಿಂಬೆ ಹಣ್ಣು ಹಿಂಡೋನು.
ವೋಟ್ ಹಾಕೋದು ಮುಖ್ಯ ಕೊಟ್ರ.
ಹ್ಞೂ.
ಅವ್ರಿಗೆ ವೋಟ್ ಹಾಕೋದು ಮುಖ್ಯ ಅದ.
ಹಾಂ.
ಅದು ಕೊಟ್ರ.
ಹ್ಞೂ, ಇದಕ್ಕಟ ಲಿಂಬೆ ಹಣ್ಣು ಹಿಂಡೋಣ್ರಿ. ಯಾರ್ಯಾರ ಮನ್ಯಾಗ ಬ್ರೆಡ್ ಇದ್ದ ವೇಸ್ಟ್ ಆಕತ್ತಿರ್ತಾವ ಅಂದ್ರೆ ನೀವು ಬ್ರೆಡ್ ಅಷ್ಟ ಹಚ್ಚಿರ ಟೇಸ್ಟ್ ಆಗೋದಿಲ್ಲ ರೀ. ಮತ್ತು ಅದು ಒಬ್ಬೊಬ್ರು ಇಷ್ಟ ಆಕಿರ್ತಾವ. ಆದ್ರೆ ನೀವು ಹಿಂಗೆ ಮಾಡಿರಿ, ಹೆಂಗಂದ್ರೆ ಚುನ್ಮರಿ ಬ್ರೆಡ್ ಎರಡು ಮಿಕ್ಸ್ ಮಾಡಿರಿ.
ಸಕ್ರಿಯ ಬೇಕಿದೆ.
ನೋಡ್ರಿ, ಅಲ್ಲೇ ಇರ್ಬೇಕ್ರಿ ಡಬ್ಬಿ ಸಿಗತ್ತಿಲ್ಲ. ಇವನ್ನ ಅಷ್ಟು ಮಿಕ್ಸ್ ಮಾಡೋದ್ರಿ. ಇಲ್ಲೇ ಬಂದ್ರಿ ನೋಡ್ರಿ ಅಜ್ಜಿ ರೀ. ಅಜ್ಜಿ, ಇವತ್ತು ಇಲೆಕ್ಷನ್ ಹೋಟ್ ಹಾಕಾಕ್ ಹೊಂಟ್ರಿ? ಹೋಗಿ ಹೊಳಿ ಬರೋರು ಏನು ಅಲ್ಲೇ ಇರಾರ?
ಬರ್ತೇನೆ ಮಾಡಿ.
ಬರ್ಲಿಲ್ಲ ಅಂದ್ರೆ ಐತ್ರಿ ನಿಮ್ಗ ನಮ್ಮ ಸಮೂಹ ಕರ್ಯಾಕ್ ಬರ್ತಾ.
ಎಲ್ಲಿ ಯಾರಿದೆ?
ಏನದ?
ಸಕ್ಕರೆ.
ಅಜ್ಜಿರಿ, ಒಬ್ಬೊಬ್ಬರು ಹೋಟ ಸಣ್ಣ ಹುಡುಗರು ಇದ್ದಾರ, ನೀವು ವಯಸ್ಸಾದಾರ ಹೊಂಟ್ರಿ ಅಲ್ಲಿ ಓಟ್ ಹಾಕಕ.
ಹ್ಞೂ.
ಸಣ್ಣ ಅಂದ್ರೆ ಏಜ್ ಇರ್ತಾರೆ, ಏಜ್ ಇದ್ದಾರ ಓಟ್ ಹಾಕುದ್ ಬಿಡ್ತಾರ. ಬಿಡಬಾರ್ದಲ್ಲ ರೇ?
ಓಟ್ ಹೆಂಗ ಪಾಪ ಅಂತದ ಬಿಟ್ರು.
ಬಿಡಬಾರ್ದಲ್ಲ ರೇ?
ಬಿಡಬಾರ್ದು, ಒಟ್ಟ ಓಟ್ ಹಾಕೋದು ಬಿಡಬಾರ್ದು.
ಹ್ಞೂ.
ಆಯ್ತು ಬಿಡುದು ಎಲ್ಲಾರು ಹೆಂಗವ.
ಹ್ಞೂ ರೀ.
ಬಿಡುವಂಗೆ.
ನೀವು ಯಾರಿಗೆ ಹಾಕದವ್ರಿ?
ಓಟ್ ಎಲ್ಲಾರು ಹಾಕುದು.
ಅಜ್ಜಿ.
ಅದನ್ನ ಹೇಳ್ತಾರೆ ನಮಗನ.
ಏ ಅಲ್ರಲ್ರಿ ಗಬ್ರೆ, ಅಜ್ಜಿಗೆ ಹೇಳ್ತಾ ಮಾಡಿದನ. ಹೇಳ್ರಿ ಅಜ್ಜಿ, ಯಾರಿಗೆ ಹಾಕ್ತೀರಿ?
ಯಾರ್ದ ಯಾರ್ದು ಅನುಕೂಲ ಆಕತ್ತೆ ಅದಕ್ಕೆ ಹಾಕುದು.
ಹೇಳಂಗಿಲ್ಲ ಅದನ್ನೆಲ್ಲ. ಅಲ್ಲಿ ಅಲ್ಲಿ ವಾದ ಸುಮ್ಮನೆ.
ಅಲ್ಲಿ ವಾರದಿಂದ ಯಾವ್ದಕ್ಕೆ ಅನುಕೂಲ ಆಕತ್ತೆ ಅದಕ್ಕೆ ಹಾಕ್ಬಿಡುದು.
ಹಾಂ ಹಾಂ ಹಾಂ, ಹಾಕ್ರಿ ಹಾಕ್ರಿ.
ಸಿಕ್ಕಂಗೆ ಹಾಕೋಲ್ಲ.
ಸಕ್ಕರೆ ಡಬ್ಬಿ ತಾ.
ಎಲ್ಲಾರು ಅನುಕೂಲ ಎಲ್ಲಿ ಆಕತ್ತ ಅದನ್ನ ಹೇಳಿ ಕೇಳಿ ನಾ ಇದಕ್ಕೆ ಹಾಕೀನಿ ಹಾಕಿನಿ ಅನ್ನೋ ಹಂಗಿಲ್ಲ.
ಹೇಳಿ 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 ಹಾಕ್ತಾರೆ ನಾವು.
ಹಾ.
ಗುಪ್ತ ಮತದಾನ ಅಂತ ಎದಕ್ಕಂತಾರ?
ಏನಾಕತ್ತೆ ಆಕತ್ತೆ.
ಹಾಕತ್ತೀರಿ. ಹಾ ಹಾ.
ಹಂಗಂದ್ರೆ ಹೋಗಿ ಜಗಳ ಆಡ್ತೀವ್ರಿ ನಾವ.
ನಾವು ಜಗಳ ಜಗಳ ಮಾಡತ್ತ ಅಂತ ಬಿಡ್ಸಾಕ್ ಬಂದಾಳ ನೋಡ್ರಿ ಬಿಡಬ್ಬ.
ಜಗಳ ಮಾಡಾಕತ್ತೀವಿ.
ಏ, ಏ.
ಮಮ್ಮಿ ಹೋಗಂತ ಹೋಗ್ಲಿ ಅವ್ವ.
ಸಮ್ಮ ಅಜ್ಜಿಗೆ ಅಜ್ಜಿ ನೋಡ್ರಿ, ನೀವ್ ಅಂದ್ರಿ ನೀವ್ ಯಾಕೆ ಹೇಳ್ತಾಳ್ರಿ. ಅಯ್ಯೋ ಯವ್ವ, ನನ್ ಬಿಡಾಕ್ ಬಂದ.
ಯಾರನ್ನ?
ಏ, ಯಾಕೊಲೆ?
ಮಗನ.
ಮಮ್ಮಿನ.
ನಾ ಏನೋ ಅಂದಿಲ್ಲ, ಸುಸ್ಮ ಮಗನ.
ಮಮ್ಮಿ ಏನಂತೆ? ಪಾಪ ಪಾಪ.
ಯವ್ವ ಬಿಡಲೆ ಹೋಪ್ಲೆಸ್. ಓ ರಿಯಾ, ರಿಯಾ ನೋಡ್ರಕಿನ. ಏಯ್, ನಾ ಏನ್ ಅಂದ ಬಿಡ.
ಹೋಗ್ಲಿ ಬಿಡ, ಬೆಂಕಿ ಬೇಕಪ್ಪ.
ಓಯ್, ಯವ್ವ ಬಿಡ ರಿಯಾ, ನೀ ಏನ್ ಬಿಡ್ರಿ. ಏ ಬಡಿತ ಮತ್ ನೀನ್ ಈಗ ಹತನ.
ನೀ ಕೈ ಒಡ್ಡು, ಕೈ ಒಡ್ಡು.
ಹಂಗ ಕೈ ಕಟ್ಟ ಬಿಡ, ಅದ್ರ ಕಲ್ಕೋತ ಆಕೆ. ಮತ್ ನಾ ತೆಗೆದು ಹೋಗೋಣ ಅಂದ್ರ ನೋಡು ಮತ್ತ. ಅಯ್ಯೋ ಯವ್ವ, ಓ ರಿಯಾ ನೋಡಿಲ್ಲ.
ಸಾಕ್ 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 ಸಾಕ್.
ಮಗನ ಅವ್ರ ಮಗನ ಮಾಡ್ತನ್ ಬಾ ನಿನ್ನ. ನಾ ಅಜ್ಜಿಗೆ ಏನೋ ಅಂದ್ಲು ಅಂತ ಹೇಳಿ ಹಂಗ ಮಾಡತ್ತ ಆಕೆ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತ್ರಿ. ನಾ ತಿನ್ಕೋತ ಮಾತಾಡೋದ ಸ್ವಲ್ಪ ನೋಡಿನ ಟೇಸ್ಟ ಸೂಪರ್ ಆಗೈತ್ರಿ ಟೇಸ್ಟ್ ಇದು ನೋಡ್ರಿ. ಇದಕ್ಕೆ ಹುಳಿ ಒಂದು ಸ್ವಲ್ಪ ಲಿಂಬೆಹಣ್ಣು ಹಾಕ್ತಾವಲ್ರಿ, ಫುಲ್ ಡೈಜೆಷನ್ ಆಕತಿ. ಮತ್ತು ಇಲ್ಲ ಚಿತ್ರಾನ್ನ ನೋಡ್ರಿ, ನೈಟಿದ ಅನ್ನ ಉಳ್ದಿತ್ತ ಇಷ್ಟ ಒಗ್ಗರಣೆ ಹಚ್ಚನು, ಆದರೂ ಕೆಂಪು ಖಾರ ಹಾಕಿ ಒಗ್ಗರಣೆ ಹಚ್ಚನು. ಮತ್ತು ನಾವು ಚಿತ್ರಾನ್ನ ಅನ್ನಂಗಿಲ್ಲ ರೀ, ಸುಳ್ಳು ಯಾಕೆ ಹೇಳ್ಬೇಕು, ನಾವು ಒಗ್ಗರಣೆ ಅನ್ನ ಅಂತ ಕರಿತೀವಿ. ಮೊದಲು ಸಣ್ಣತಿದ್ದಾಗ ಭಾಳ ಮಾಡ್ಕೊಂಡು ತಿಂತಿದ್ದು, ಸೂಪರಾಗಿರ್ತೈತಿ. ಒಬ್ಬ ನಮ್ಮ ಮನ್ಯಾಗ ರೀ ನಮ್ಮವ್ವ ಈಗಾರು ಇಷ್ಟಪಟ್ಟು ಒಮ್ಮೊಮ್ಮೆ ಅನ್ನನ ಬಿಸಿ ಅನ್ನ ಮಾಡಿ ಒಗ್ಗರಣೆ ಹಚ್ತಾರೆ ತಿನ್ನುವಂಗಾಗಿ. ಈಗ ನೋಡಿರಿ, ಈಗ ಬಡ ಬಡ ಅಜ್ಜಿಗೆ ಹಾಕಿ ಕೊಡ್ತಾನೆ, ಯಜಮಾನ್ರು ನಾವೆಲ್ಲರೂ ತಿಂತೇವೆ ರೀ. ಮತ್ತು ಏನು ಏನಲ್ರಿ, ಹೋಟ್ ಹಾಕಕ್ಕೆ ಹೋಗಬೇಕು. ಅದಕ್ಕಾಗಿ ಅಜ್ಜಿ ಊರು ಹೊಂಟಾರಲ್ರಿ, ಅವ್ರ ಸಂಬಂಧ ಜಲ್ದಿ ಮಾಡಿ, ಇಲ್ಲಾಂದ್ರೆ 9 ಗಂಟೆಗೆ ನಾಷ್ಟ ಮಾಡ್ತಿದ್ವು ನಾವು. ಈಗ ಇದ್ರಾಗ ಹಾಕಿ ಎಲ್ಲನೂ ಏನು ಮಾಡ್ತಾನಂದ್ರೆ ನೋಡಿರಿ, ಇದ್ರಾಗ ಅಜ್ಜಿಗೆ ಹಾಕತ್ತಲ್ರಿ. ಆದ್ರೆ ಅದ್ರಾಗಿರೋ ಶೇಂಗಾ ಕಾಳನ್ನು ತೆಗಿತಾನೆ. ಯಾಕಂದ್ರೆ ಯಜಮಾನ್ರು ನಾವು ತಿಂತೇವ್ರಿ, ಅಜ್ಜಿಗೆ ಹಲ್ಲಿಲ್ಲದಲ್ರಿ ಪಾಪ, ಅವ್ರು ತಿನ್ನಂಗಿಲ್ಲ. ಅವ್ರಿಗೆ ಯಾರ ಹಿಂಗದು ಶೇಂಗಾ ಕಾಳು ಮನೆ ಅನ್ನೋದು ಇದ್ದು ಒಂದು ಸಮಯ ಅಲ್ಲಿ ಅಲ್ಲಿ ಊರಾಗ ಇದ್ದು ಅಂದ್ರೆ ಸದೇಮ ಇಲ್ಲೇ ತಂದು ಕೊಟ್ಟಿರ್ತಾರೆ, ತಿನ್ನಂಗಿಲ್ಲ ಅಂತೇಳಿ. ನೋಡ್ರಿ, ಶೇಂಗಾ ಕಾಳೆಲ್ಲ ಅರ್ಸತಾನ. ಹೆಂಗಿದ್ದಾರ ಸದೇ ಬೋಟಿಂಗ್ ನಾನು ಒಂದ್ಸಲ ಮಿಸ್ ಮಾಡ್ಕೊಂಡು ನಾನು ಹೋಟ್ರಿ, ಏನೋ ಇದು ಆರಾಮಿಲ್ದಂಗೆ ಆಗಿ ಹೋಟ್ ಹಾಕೋದನ್ನ ಬಿಟ್ಟಿನಿ ರೀ. ಆದ್ರೆ ಅಜ್ಜಿ ಅಂತವ್ರನ್ನ ನೋಡಿ ಸರಿ ನಮಗೆ ಏನಾಗ್ಬೇಕಂದ್ರೆ, ಅಂಥವು ಏಜ್ ಆದವ್ರು ನಡ್ಯಾಕೆ ಬರಲಿಲ್ಲ ಅವ್ರು ಬಸ್ ಹತ್ಕೊಂಡು ಇಲ್ಲಿಂದ ಬೈಲಹೊಂಗಲದ ಯರಗಟ್ಟಿಗೆ ಹತ್ಬೇಕು, ಯರಗಟ್ಟಿಂದ ಮತ್ತೆ ನಮ್ಮ ಊರಿಗೆ ಒಂದು ಬಸ್ ಹತ್ಬೇಕು, 2 ಬಸ್ ಹತ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಅಂಥವ್ರು ನೋಡ್ರೆ ನಮ್ಗೆ ಇದು ಅನ್ಸ್ತತಿ. ಈಗ ಅಜ್ಜಿಗೆ ಹಾಕಿ ಕೊಡ್ತಾನೆ ನೋಡ್ರಿ. ಇದ್ರ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತಾನೆ. ಬರೇ ನಾವು ಹಿಂಗದು ಹಾಕಿ ಕೊಡಲಿಲ್ಲ ಅಂದ್ರೆ ತಿನ್ನೋದೇ ಇಲ್ರಿ ಅವ್ರು. ಅದಕ್ಕಾಗಿ ಹಿಂಗೆ ಹಾಕಿ ಕೊಡ್ತಾನೆ. ಇದ್ರಾಗ ಒಂದು ಸ್ವಲ್ಪ ಸೇವ್ ಹಾಕ್ತಾನೆ.
ಅವಲಕ್ಕಿ ಇದು ಏನರ ಚುನ್ಮರಿ ಬ್ರೆಡ್ ಒಗ್ಗರಣೆ ಮತ್ತು ಹೊಳ್ಳಿ ಒಗ್ಗರಣೆ ಅನ್ನ. ಈ ಥರ ಇವತ್ತಿನ ನಾಷ್ಟ ನೋಡ್ರಿ. ಬರ್ರಿ, ನಾಷ್ಟ ಮಾಡ್ಬರ್ರಿ. ನೀವು ತಿನ್ರಿ, ಅವ್ರಪ್ಪ ಹಾಕಿ ಕೊಡ್ತಾನೆ. ನೀವು ತಿನ್ರಿ. ಹೊಳ್ಳಿ ಬರ್ರಿ ಅಜ್ಜಿ, ಮತ್ತ ಊಟ ಹಾಕ್ಯಾರ, ಹೊಳ್ಳಿ ಬರ್ರಿ. ಇಲ್ಲಿ ತಗೋರಿ. ನಾ ಮತ್ತೆ ಏನಾರ ಅಡ್ಗೆ ಮಾಡಿ ಕಟ್ಟೋದೈತ್ ನಾ.
ಏನ್ ಬೇಡ.
ಇಲ್ಲಿ ತಗೋರಿ.
ಭಾಳ ಕಟ್ಟಿವಿ.
ಹೋಗ್ರಿ, ಇಲ್ಲಿ ತಗೋರಿ.
ಆಗ್ಲಿವ ನನಗಿಟ್ಟು.
ಅಯ್ಯೋ, ಇದು ತಗೋರಿ, ಇದು ಇದ್ರಿ.
ಆಗೋತ್ತೆ ಭಾಳ ಕಟ್ಟಿದ್ವಿ.
ಅದನ್ನೆಲ್ಲ ತೋರ್, ತಿನ್ರಿ ಅಜ್ಜಿ, ತಿನ್ರಿ ತಿನ್ರಿ.
ಬೇಡವ ನನ್.
ಏ ಸಮು ಅಜ್ಜಿ ರೀ, ಒಂದ್ ಸ್ವಲ್ಪ ಐತ್ರಿ ಅದ. ನಾನು ಇದು ಇನ್ನು ಹೋಗಿ ಏನು ಅಡಿಗೆ ಮಾಡ್ಕೊತಾರೆ, ಏನಾರ ಮತ್ತೆ ಚಪಾತಿ ಮಾಡ್ಬೇಕತ್ ನೋಡ್ರಿ ಅಜ್ಜಿನ.
ಬೇಡ ನಮ್ಗೇನ್, ನಾ ಏನ್ ಯಾರಕ್ಕೆ ತಿಂತೀನಿ.
ಸರಿ ಬಿಡ್ರಿ, ಸಾಕು ಬಿಡ್ರಿ, ತೆಗಿಬೇಡ ಬಿಡ್ರಿ. ಹ್ಞೂ, ಸಾಕು ಬಿಡ್ರಿ ಅಜ್ಜಿ, ಮತ್ತೆ ಏನು ತಿಂತೀರಿ ನೀವು? ಸರಿ, ತಿನ್ರಿ.
ಕ್ಯಾಶ ಹಂಗ ನಾ ಏನು ಎಲ್ಲ.
ಅವ್ರಪ್ಪ ಎಲ್ಲಿ ಹೋದ್ರಿ ರೀ? ಕರಿ ಸಮ್ಮ ಪಪ್ಪಾನ. ನೀವು ಹೊಳೆ ಬರ್ರಿ ಅಜ್ಜಿ ಹಂಗಾರ.